ಸದೃಢ ಸಮಾಜದ ನಿರ್ಮಾಣದತ್ತ ಒಂದು ಹೆಜ್ಜೆ GOKAK NEWS twenty three ವೀಕ್ಷಕರಿಗೆ ನೀಡುತ್ತಿದ್ದು, ಬೆಳಗಾವಿ ವಿಭಜನೆ ಗೋಕಾಕ್ ಜಿಲ್ಲೆ ಆಗಬೇಕೆಂದು ಆಗ್ರಹಿಸಿ ಗೋಕಾಕ್ ಜಿಲ್ಲಾ ರಕ್ಷಣಾ ಸಮಿತಿ ಕಳೆದ ಮೂರು ದಶಕಗಳಿಂದ ನಿರಂತರ ಹೋರಾಟ ಮಾಡುತ್ತಾ ಬಂದಿದ್ದು ತಮಗೆಲ್ಲ ಗೊತ್ತಿರುವ ವಿಷಯ. ಕಳೆದ ಎಂಟು ದಿನಗಳ ಹಿಂದೆ ಸುದ್ದಿಗೋಷ್ಠಿಯನ್ನ ಮಾಡಿ ಕೆಲವೇ ದಿನಗಳಲ್ಲಿ ಗೋಕಾಕ್ ಜಿಲ್ಲೆಯನ್ನಾಗಿ ಘೋಷಿಸದಿದ್ರೆ ಎಂದೆಂದೂ ಕಾಣದ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಲಾಗಿದೆ. ಬನ್ನಿ ವೀಕ್ಷಕರೇ, ಗೋಕಾಕ್ ತಾಲೂಕಿನ ಜನರ ಅಭಿಪ್ರಾಯ ತಿಳಿದುಕೊಳ್ಳೋಣ.
ಇಲ್ಲಿ ಜನಕ್ಕೆಲ್ಲ ಅನುಕೂಲ ಆಗ್ತೈತಿ. ಅದಕ್ಕೆ
ಸವಲತ್ತುಗಳು ಇಲ್ಲೇ ಆಕಾವ್ರಿ, ಇಲ್ಲ ಈಗ ಬೆಳಗಾವಿ, ಬೆಂಗಳೂರು ಹಿಂಗೆ ಅಡ್ಡಾಡ್ಬೇಕಾಗತ್ತೆ.
S P office, D C office, higher officer ಎಲ್ಲ ಬರ್ತಾರು. ಕಾನೂನು ಸುವ್ಯವಸ್ಥೆ ಹಿಡಿದು ಮಾರ್ಕೆಟಿಂಗ್ ಎಲ್ಲ ಹೆಚ್ಚಾಗ್ತಾವೆ, ಬಿಸ್ನೆಸ್ ಎಲ್ಲ ಹೆಚ್ಚಾಗ್ತಾವೆ.
ಗೋವಾ ಜಿಲ್ಲಾ ಬೇಡ, ಬೆಳಗಾವಿ ಜಿಲ್ಲಾನೇ ಇರಲಿ.
ಆಗ್ತದ. ಈಗ ಮಿನಿಸ್ಟ್ರುಗಳು ಅದನ್ನು ಮುಂದೆ ತಗೊಂಡಾರ. ಇಲ್ಲಿ ನಮ್ಮವ್ರು ಅದಾರ, ಐದು ಮಂದಿ ಅದಾರ, ನಾಲ್ಕು ಮಂದಿ ಅದಾರ. ಲಾಸ್ಟ್ ವಿಶ್ವಾಸ ಇದು, ಅವ್ರಿಗೆ ವಿಶ್ವಾಸ ಕೊಡೋಣ. ಅವ್ರ ಕಡೆಯಿಂದ ಆಗಲಿಲ್ಲ ಅಂದ್ರೆ ಬರ್ರಿ, ನಾವು ಬೀದಿ ಹೋರಾಟಕ್ಕೆ ಇಳಿತೇವೆ. ನೀವು ಮುಂಚೂಣಿಯಾಗಿರ್ಬೇಕು, ಮುಂಚೂಣಿದಾಗ ನೀವು ಬರ್ಬೇಕು. ನಿಮ್ಮ ಎಲ್ಲ ಏನದಲ್ಲ ಹುದ್ದೆಗಳನ್ನು ತ್ಯಾಗ ಮಾಡ್ರಿ, ಗೋಕಾಕ್ ಹೋರಾಟಕ್ಕೆ ಬರ್ರಿ, ನಿಮ್ದು ಇಚ್ಛೆ ಆಯ್ತಂದ್ರೆ. ಅವಾಗ ಯಾವಾಗ ಇದು ಏನಾದರೂ ತಪ್ಪಿ ನಮ್ಮನ್ನು ಏನಾದರೂ ಅನ್ಯಾಯ ಮಾಡಿದಂತ ಗೊತ್ತಾಯ್ತಂದ್ರೆ ಆ ಥರ ಸ್ವರೂಪನ ಬೇರೆ ಇರ್ತದೆ. ಅದಕ್ಕೆ ಎಲ್ಲರೂ ಅವ್ರ ಯಾರು ಅದನ್ನ ಜವಾಬ್ದಾರಿ ತೊಗೊಂಡಲ್ಲ ಪ್ರತಿಯೊಬ್ಬರು ರೆಸ್ಪಾನ್ಸಿಬಲ್ ಆಗ್ತಾರೆ. ಗೋಕಾಕ್ ಒಂದು ಜಿಲ್ಲಾ ಆಗಲಿಲ್ಲ ಅಂದ್ರೆ ಮೇನ್ ಅದನ್ನು ಅದು ಅಪರಾಧ ಅವ್ರ ಮ್ಯಾಗ ಬರ್ತಿದೆ ಮತ್ತು ಹೋರಾಟಕ್ಕೂ ಅವರೇ ಇಳಿಬೇಕಾಗ್ತದೆ. ಅವ್ರು ಆಗಲಿಲ್ಲ ಅಂದ್ರೆ ಮತ್ತು ಜನತೆ ಐತಿ, ಜನತೆಗೆ ಬೇಕಾಗಿದೆ, ಎಕನಾಮಿಕ್ ಲಾಸ್ ಅದ, ನಮಗೆ ಭಾಳ ತೊಂದರೆ ಇದೆ, ಶಿಕ್ಷಣ ಸಂಸ್ಥೆಗಳಿಲ್ಲ, ಆರೋಗ್ಯ ಕೇಂದ್ರಗಳಿಲ್ಲ. ಸರ್ಕಾರದಿಂದ ನಾ ಬಡ ಇವ್ರು ಬರೋ ಜನಸಾಮಾನ್ಯರ ಪರವಾಗಿ ಹೇಳ್ತೇನೆ. ಹಾಂ, ಅದಕ್ಕೆ ಆ ಜನರಿಗೆ ಏನು ಬೇಕಾಗಿತ್ತಲ್ಲ ಆ ಸೌಲಭ್ಯಗಳು ಸಿಗ್ತಾ ಇಲ್ಲ, ನಮಗೆ ಗ್ರ್ಯಾಂಟ್ ಸಿಗ್ತಾ ಇಲ್ಲ. ಜವಾಬ್ದಾರಿ ತಕ್ಕ ಪ್ರಾಮಾಣಿಕತನದಿಂದ ಇದನ್ನು ಜಿಲ್ಲೆ ಮಾಡಿಕೊಡ್ಬೇಕು. ಮಾಡಲಿಲ್ಲ ಅಂದ್ರೆ ಮುಂದೆ ಬರೋದಕ್ಕೂ ಅವರು ರೆಸ್ಪಾನ್ಸಿಬಲ್ ಆಗ್ತಾರೆ, ಸರ್ಕಾರ ರೆಸ್ಪಾನ್ಸಿಬಲ್ ಆಗ್ತದೆ ಮತ್ತು ಮಾಸ್ ಮೂವ್ಮೆಂಟಕ್ಕೆ ಜನ ಬೀದಿಗೆ ಇಳಿಬೇಕಾಗ್ತದೆ.
ಕಂಪಲ್ಸರಿ. ಈಗ ನಮ್ಮ ಸಾಹುಕಾರಗಳೆಲ್ಲ ಬೆನ್ನತ್ತಿದ್ದಾರೆ, ಅದಕ್ಕೆ ನಮ್ಮದು ಸಾಥ್ ಐತಿ.
ಅಂದ್ರೆ ಸರ್ ಯಾಕೆ ಆಗ್ಬೇಕ್ರಿ ಸರ್?
ಏ ಇಂಪ್ರೂವ್ಮೆಂಟ್ ಇಲ್ರಿ ನಮ್ದು ಉತ್ತರ ಕರ್ನಾಟಕದೊಳಗೆ ಇಂಪ್ರೂವ್ಮೆಂಟೇ ಇಲ್ಲ. ಅದರ ಸಲುವಾಗಿ ಈಗ ನಮ್ಮ ಸಾಹುಕಾರ ಮೊನ್ನೆ ಎಲ್ಲ ಹೇಳಿದಾರೆ, ಮಾಡಿದಾರೆ, ನಾವು ಅವ್ರ ಜೋಡಿ ಇದೀವಿ.
ಸರ್ ಈಗ ಮೂವತ್ತು ವರ್ಷ ಆದ್ರಿ ಸರ್ ಹೊಡ
ಆಗಲಿ ಅಂತ ಐತಿ ನಮ್ದು, ನಾವು ಸಪೋರ್ಟ್ ಇದೀವಿ. ಆಗಲಿ ನಮ್ಮ ಸಾಹುಕಾರ ಎಲ್ಲ ಹೇಳಿದಾರೆ ಅವ್ರ, ಅವ್ರ ಪ್ರಕಾರ ನಾವು ಅವ್ರ ಜೋಡಿ ನಾವು ಯಾವಾಗಿದ್ರು ಅದೀವಿ.
ಹೇಳ್ರಿ ಸರ್.
ಗೋಕಾಕ್ ಜಿಲ್ಲೆ ಆಗ್ಬೇಕು, ಯಾವಾಗೂ ಆಗ್ಬೇಕಾಗಿತ್ತು ರೀ, ಈಗ ಆಗಬೇಕು. ಈಗ ನಮ್ಮದು ಗೋಕಾಕ್ ಜನರ ಭಾವದಿನಗಳ ಬೇಡಿಕೆ ಇದೆ. ಈಗ ನೋಡ್ಬೇಕಾದ್ರೆ ರೀ, ಈಗ ಈ ಮೊದಲ ಹಾವೇರಿ, ಗದಗ, ಕೊಪ್ಪಳ ಹೊಡೆದ್ರು, ಅವೆಲ್ಲ ಎಷ್ಟು ಡೆವಲಪ್ ಆಗಿದಾವೆ ಸಿಟಿ. ಅದೇ ನಮೂನಿ ನಮ್ಮದು ಸಿಟಿ ಡೆವಲಪ್ ಆಗಲಿ ಅಂತೇಳಿ ನಮ್ಮದು ಒಂದು ಬೇಡಿಕೆ. ನಾವು ಗೋಕಾಕ್ ನಿವಾಸಿಗಳು ಹಾಕಿದ್ರೆ ನಮ್ಮದು ಒಂದು ಬೇಡಿಕೆ ರೀ, ಗೋಕಾಕ್ ಜಿಲ್ಲೆ ಆಗಲೇಬೇಕು ಅನ್ನೋದು.
ಸರ್ ಈಗ
ಅದು ನೋಡ್ಬೇಕ್ರಿ, ಇವ್ರು ಯಾವಾಗೋ ಆಗ್ಬೇಕಾಗಿತ್ತು ರೀ. ಈ ರಾಜಕೀಯ ಒತ್ತಡ ಐತೋ ಏನೈತೋ ನಮಗೂ ಗೊತ್ತಾಗವತ್ರಿ. ನಮ್ಮ ಗೋಕಾಕದಾಗ ಇಷ್ಟು ಎಲ್ಲರೂ ರಾಜಕೀಯ ವ್ಯಕ್ತಿಗಳಿದ್ದು ಯಾವಾಗೋ ಆಗ್ಬೇಕಾಗಿತ್ತು ರೀ ಜಿಲ್ಲಾ. ಈಗಾದ್ರೆ ಅವ್ರು ಎಲ್ಲರೂ ಮನುಷ್ಯನಾಗ ತೊಗೊಂಡ ಈಗ ಜಿಲ್ಲಾ ಮಾಡ್ಬೇಕಂದ್ರೆ ನಮಗೂ ಒಂದು ಆಸೆ ರೀ. ನಮ್ಮ ಸ ನಿರುದ್ಯೋಗಿ ಸಮಸ್ಯೆ ಭಾಳ ಐತ್ರಿ ಇಲ್ಲಿ. ಗೋಕಾಕ ಬ ಜಿಲ್ಲಾ ಆತಂದ್ರೆ ನಿರುದ್ಯೋಗಿಗಳಿಗೆ ಕೆಲಸ ಸಿಗ್ತೈತ್ರಿ. ಆಮೇಲೆ ಕೆಲವೊಂದು ಇಂಥ ಸಣ್ಣ ಪುಟ್ಟ ಅಂಗಡಿಗಳು ಹಾಕುವಂಥ ಜೆರಾಕ್ಸ್, ಒಂದು ಜೆರಾಕ್ಸ್ ಅಂಗಡಿ ಸಕಟ್ ನಡೆಯುವಂಥ ಚಾನ್ಸಸ್ ಇರ್ತಾರೆ ಇರ್ತೈತೆ. ಎಲ್ಲರೂ ಹೊಟ್ಟೆ ತುಂಬ್ಕೊಳ್ಳೋಂಥ ಉದ್ಯೋಗ ಹಾಕಿರ್ತೈತಿ. ಅಂದ್ರೆ ಜಿಲ್ಲಾ ಆತಂದ್ರೆ ಉದ್ಯೋಗ ಸೃಷ್ಟಿ ಹಾಕಿರ್ತಾವೆ. ಆ ಜಿಲ್ಲಾ ಆತಂದ್ರೆ ಎಲ್ಲರೂ ಹೊಟ್ಟೆ ತುಂಬೋದು ಉದ್ಯೋಗ ಹಾಕಿರ್ತೈತೆ ಅಂತ ನಮ್ದು ಐತ್ರಿ. ಈಗ ಸ್ವಲ್ಪ ಜಿಲ್ಲಾ ಆದ್ರೆ ಎಲ್ಲರೂ ಸ್ವಲ್ಪ ಮನುಷ್ಯ ಮ್ಯಾಗ ತೊಗೊಂಡು ಗೋಕಾಕ್ ಈ ಸಲ ಜಿಲ್ಲಾ ಮಾಡ್ಲಿ ಅನ್ನೋದು ನಮ್ಮದೊಂದು ಆಶೆ ರೀ. ಮಾಡ್ಬೇಕು ರೀ.
ಈಗ ಆಗ್ಬೋದ್ರಿ ಸರ್?
ಆಗಬಹುದಲ್ರಿ, ಭಾಳ ಬರೀ ಬಹುದ ಐತ್ರಿ, ಆದ್ರೆ ಆಗೋಕೆ ತಯಾರಿಲ್ಲ ರೀ. ಬರೀ ಬಹುದ್ ಮೂವತ್ತು ವರ್ಷ ಬರೀ ಬಹುದ ಐತ್ರಿ. ಈ ಸಲ ಆಗಲಿ ಅನ್ನೋದು ನಮ್ಮದೊಂದು ಬೇಡಿಕೆ ರೀ, ಆಗಲ್ರಿ ಅದು.
ಆಗಬೇಕೋ ಬೇಡ ರೀ?
ನಮ್ಗೆ ಆಗ್ಬೇಕು ಅನ್ನೋದು ನಮ್ಮದು ಅನಿಸಿಕೆ ರೀ. ಜಿಲ್ಲಾ ಆಯ್ತಂದ್ರೆ ನಮಗೆ ಸ್ವಲ್ಪ ಡೆವಲಪ್ಮೆಂಟ್ ಆಕೈತಿ. ರಸ್ತೆಗಳು ಅವು ಏನು ಎಲ್ಲ ಕಾರ್ಯಕ್ರಮ ಎಲ್ಲ ಚಲೋ ಆಕ್ಕವೆ ಇದೆಲ್ಲ. ಈಗೇನೈತೆ, ದೊಡ್ಡ ಜಿಲ್ಲಾ ಅಂದ ಕೂಡಲೇ ಕ ಇದು ಚಲೋ ಆಗಂಗಿಲ್ಲ. ಅದು ಇದು ಸಪ್ರೇಟ್ ಸಪ್ರೇಟ್ ಜಿಲ್ಲಾ ಅದು ಅಂದ್ರೆ ನಮ್ಗೆ ಅನುಕೂಲ ಚಲೋ ಆಕೈತಿ, ಎಲ್ಲ ಡೆವಲಪ್ಮೆಂಟ್ ಆಕೈತಿ ಅನ್ನೋದು ರೀ.
ಅಂದ್ರೆ ಸರ್ ಈಗ ಆಗ್ಬೋದ್ರಿ ಸರ್? ಸರ್ ಈಗ ಅಂದ್ರೆ ಸರ್ ಯಾಕೆ ಆಗ್ಬೇಕ್ರಿ ಸರ್?
ಬೇಕಾರ್ರಿ ನಮ್ಮ ಗೋಕಾಕ್ ಜಿಲ್ಲಾ ಬೇ ಇಲ್ಲದಂಗೆ ಆಗೈತೆ ರೀ.
ಅಂದ್ರೆ ಸರ್ ಅದ ಯಾಕೆ ಆಗ್ಬೇಕ್ರಿ ಸರ್?
ಅಂದ್ರೆ ಒಟ್ಟು ನಮಗೆ ಪ್ರತಿ ಪರವರ್ತಿ ಹೆಚ್ಚಾಗ್ಬೇಕು ರೀ. ಗೋಕಾಕ್ ಜಿಲ್ಲಾ ಸಂಬಂಧ ರೀ ನಮ್ಗೆ ಹೆಚ್ಚಾಗ್ಬೇಕು ರೀ. ಆದ್ರೆ ನಮಗೆ ಇಷ್ಟ ರೀ.
ಸರ್ ಅಂದ್ರೆ ಯಾಕೆ
ಇಂಪ್ರೂವ್ಮೆಂಟ್ ಇದೈತಿ, ಸಿಟಿ ಐತಿ, ಅದನ್ನು ಇನ್ನೂ ಇಂಪ್ರೂವ್ ಆಗ್ತೈತಿ ಜಿಲ್ಲಾ ಆದ್ರೆ.
ಹಾಂ ರೀ ಸರ್ ಈಗ ಮೂವತ್ತು ವರ್ಷದಿಂದ ಹೋರಾಡ
ಇದ್ರಲ್ಲ ಹೋರಾಟ ಮಾಡ್ರೆ ಆಗ್ತೈತಿ.
ಆಗ್ಬೋದಲ್ಲ,
ಅಂದ್ರೆ ಸರ್ ಈಗ ನಿಮ್ಗೆ ಬೇಕೇನು ಬೇಡ ಸರ್ ಗೋವಾ ಜಿಲ್ಲೆ?
ಬೇಕಲ್ಲ, ಜಿಲ್ಲೆ ಬೇಕಲ್ಲ.
ಅಂದ್ರೆ ಯಾಕೆ ಬೇಕ್ರಿ ಸರ್?
ಯಾಕೆ ಬೇಕಂದ್ರೆ ಇಂಡಸ್ಟ್ರಿಯಲ್ ಸ್ಕೋಪ್ ಹೆಚ್ಚೈತಿ ನಮ್ಮ ಗೋಕಾಕ್ ಜಿಲ್ಲೆಗೆ, ಭಾಳ ಇದೈತಿ, ಅದಕ್ಕೆ ಶೈಕ್ಷಣಿಕವೂ ಭಾಳ ಇದೈತಿ. ಅದ್ರ ಸಂಬಂಧ ಜಿಲ್ಲೆ ಆದ್ರೆ ಭಾಳ ಇದಾಕೈತಿ.
ಅಂದ್ರೆ ಸರ್
ಆಗ್ಬೋದು ಆಗ್ಬೋದು ಜಿಲ್ಲೆ ಆದ್ರೆ ನಮ್ಗೆ ಭಾಳ ಇದೈತಿ, ಚಲೋ ಆಗ್ಬೋದು.
ಆಗ್ಲಲ್ರಿ, ನಮ್ಮದು ದೊಡ್ಡ ಜಿಲ್ಲೆ ಆಕತಿ. ಇಲ್ಲಿ ನಮ್ಮದು ಡೆವಲಪ್ಮೆಂಟ್ ಏರಿಯಾ ಐತಿ, ಎಲ್ಲ ಆಫೀಸ್ಗಳು ಅದಾವು. ಇನ್ನೂ ಬರ್ಬೇಕಂತ ಆಫೀಸ್ಗಳು ಬರಲಿ, ಬಂದ ಕೂಡಲೇ ಆಗಲಿ. ಜಿಲ್ಲೆ ಆದ್ರೆ ಚಲೋನು, ನಮಗೂ ಎಲ್ಲ ಅನುಕೂಲ ಅದ ಆಕತಿ.
ಅಂದ್ರೆ ಮೂವ
ಸಪ್ರೇಟಾಗಿ ಒಂದು ಜಿಲ್ಲಾ ಆಯ್ತಂದ್ರೆ, ಅವ ಈ ಕಡೆ ಒಂದು ಉತ್ತರ ಕರ್ನಾಟಕ ಒಂದು ರಾಜ್ಯ ಆಯ್ತಂದ್ರೆ ಎಲ್ಲ ರೀತಿಯಿಂದ ಅನುಕೂಲ ಆಕತಿ. ರಾಜ್ಯ ಆತಂದ್ರೆ ಒಂದು ಜಿಲ್ಲೆಗಳು ಚಲೋ ಆಕಾವು, ಡೆವಲಪ್ಮೆಂಟ್ ಆಕತಿ. ನಾ ಆಗ್ಲತ್ ನಾವು ಬಯಸ್ತೇವೆ.
ಈಗ ಆಕೈತ್ರಿ?
ಗೋವಾ ಹೆಂಗೆ ಜಿಲ್ಲಾ ಆಕೈತೆ ರೀ? ಗೋವಾ ಜಿಲ್ಲಾ ಆಗಲ್ಲ.
ನಿಮ್ಗೆ ಬೇಕೇನು ಬ್ಯಾಡ್ರಿ ಜಿಲ್ಲಾ?
ಹಾಂ, ಗೋವಾ ಜಿಲ್ಲಾ ಬೇಡ, ಬೆಳಗಾವಿ ಜಿಲ್ಲಾನೇ ಇರಲಿ.
ಅಂದ್ರೆ ಯಾಕೆ ರೀ?
ಹಾಂ, ನಮ್ಮ ಬೆಳಗಾವಿ ಇಂಪ್ರೂವ್ ಆಗ್ಬೇಕಲ್ಲ.
ಯಾಕೆ ರೀ?
ಈಗ ಹೆಂಗೈತ್ಲೆ ಹಿಂಗೆ ಇದ್ರೆ ಇನ್ನೂ ಚಲೋ.
ಹಾಂ, ಓಕೆ.
ಹ್ಞೂ.
ನಾವು ಬರ್ರಿ ಹೇಳಿ ಬರ್ರಿ ಇವ್ರಿಗೆ. ಗೋಕಾಕ್ ಜಿಲ್ಲೆ ಆಗ್ಬೇಕು ಆಗ್ಬಾರ್ದು ಆಗ್ಬೇಕಲ್ರಿ.
ನೀವು ಹೇಳ್ರಿ. ಅಂದ್ರೆ ಯಾಕೆ ಆಗ್ಬೇಕ್ರಿ?
ಇನ್ನೇನು ನಮಗೆ ಗೊತ್ತಿಲ್ಲ ಸಾಲಿ.
ಗೋಕಾಕ್ ಜಿಲ್ಲೆ ಆಗ್ಬೇಕ್ರಲ್ಲ.
ಯಾಕೆ ಆಗ್ಬೇಕ್ರಿ ಸರ್?
ಏನಂದ್ರೆ ಅನುಕೂಲ ಒಂದು ಸ್ವಲ್ಪ ಎಲ್ಲರಿಗೂ ಹೆಚ್ಚಾಗ್ತೈತಿ. ಈಗ ಬೆಳಗಾವಿಗೆ ಹೋಗೋದು ತಪ್ತೈತಿ, ಇಲ್ಲಿ ಆದ್ರೆ ಒಂದು ಇಲ್ಲಿ ಜನಕ್ಕೆಲ್ಲ ಅನುಕೂಲ ಆಗ್ತೈತಿ. ಅದಕ್ಕೆ ಬೆಳಗಾವಿ ಜಿಲ್ಲೆ ಆಗ್ಬೇಕಂತ ನಮ್ಮದು ಒಪ್ಪಿ ಇದನ್ನ ಐತಿ.
ಅಂದ್ರೆ ಸರ್ ಮೂವತ್ತು ವರ್ಷದಿಂದ ಹೋರಾಡತ್ತಾರ ಸರ್, ಇನ್ನ ಮಟ್ಟ ಏನಾಗಲಿಲ್ಲ ರೀ ಸರ್.
ಅದು ಇನ್ನು ಅದನ್ನು ನೋಡ್ಬೇಕು, ಆಗ್ತೈತಿ ಇಲ್ಲ ಇನ್ನೂ.
ಈಗ ಆಕೈತೇನಿಲ್ರಿ ಸರ್?
ಏನು ನೋಡ್ಬೇಕು, ಇನ್ನೇನು ಆಗ್ತದೆ, ಕೊಟ್ರೆ ಆಗ್ತೈತಿ, ಇಲ್ಲಂದ್ರೆ ಇಲ್ಲ. ಮತ್ತೆ ಏನು ಮಾಡಕ್ಕೆ ಬರ್ತದೆ? ನಮಗಂತೂ ಬೇಕಂತ ಹೇಳಾಕತ್ತು, ಆದ್ರೆ ಅವ್ರು ಕೊಡ್ಬೇಕಲ್ಲ ಜಿಲ್ಲಾ.
ಅದ್ರ ಕಾರಣ ಏನ್ರಿ ಸರ್ ಇನ್ನ ಮಟ್ಟ ಆಗಲಿಲ್ಲ ಅಂದ್ರೆ?
ಅದಕ್ಕೆ ಏನು ಕಾರಣ ಏನು ನಿಮಗೂ ಗೊತ್ತಿರ್ಬೇಕು, ನಮಗೂ ಏನು ಗೊತ್ತಿಲ್ಲ. ಕಾರಣ ಯಾಕೆ ಆಗೋದು ಇನ್ನೂ ತನಕ ಗೊತ್ತಿಲ್ಲ ನಮಗೂ.
ಜಿಲ್ಲಾ ಆಗಲೇಬೇಕು ಸರ್. ಭಾಳ ದಿವ್ಸಿನ ಕನಸು ಐತ್ರಿ ಇದು. ನಮ್ಮ ಜಾರಕಿಹೊಳಿ ಸಹೋದರೆಲ್ಲ ಸಹ ಟ್ರೈ ಮಾಡತ್ತಾರ ಸರ. ಅವರ ಆಶೀರ್ವಾದದಿಂದ ಆಕೈತ್ರಿ ಸರ. ಈ ಸಲ ಸತೀಶಣ್ಣ ಜಾರಕಿಹೊಳಿ ಅವರು, ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ಭಾಳ ಇದನ್ನ ಶ್ರಮ ಪಡತ್ತಾರ ರೀ. ಗೋಕಾಕು ಚಿಕ್ಕೋಡಿ ಎರಡು ಜಿಲ್ಲೆ ಆಗ್ಬೇಕು ಸರ. ಇದು ದೊಡ್ಡ ಜಿಲ್ಲೆ ಐತ್ರಿ. ಯಾಕಂದ್ರೆ ಎರಡು ನೂರು ಮುನ್ನೂರು ಕಿಲೋಮೀಟ್ರ್ ಮ್ಯಾಲಿಂದನ ಹೋಗ್ಬೇಕು ರೀ. ಯಾರು ಪಾಪ ಈ ಕಡೆ ಅಥಣಿ ಕಡೆಯವರು, ಈ ಕಡೆ ಚಿಕ್ಕೋಡಿ ಬಾರ್ಡ್ರದವರು, ಈ ಕಡೆ ನಮ್ಮ ಗೋಕಾಕ್ ತಾಲೂಕ್ದವ್ರು ಇಲ್ಲಿಂದ ಹೋಗ್ಬೇಕಂದ್ರೆ ಒಂದು ಡೇ ಮುಗಿದು ಹೋಕೈತ್ರಿ. ಅಲ್ಲಿಗೆ ಹೋಗಿ ಕೆಲಸ ಮಾಡ್ಬೇಕನ್ನೋದು ಅವ್ರು ಯಾರೂ ಅಧಿಕಾರಿಗಳು ಸಿಗಂಗಿಲ್ಲ ರೀ. ಇಲ್ಲಿ ಗೋಕಾಕು ಬ್ಯಾ ಚಿಕ್ಕೋಡಿ ಆತಂದ್ರೆ ಆಡಳಿತ ದೃಷ್ಟಿಯಿಂದ ಚಲೋ ಆಗ್ತೈತೆ ಸರ್. ಭಾಳ ದಿವ್ಸದಿಂದ ಆಸೆ ಐತ್ರಿ, ಅದು ಆಗಲೇಬೇಕಾಗೈತೆ ರೀ. ಯಾಕೆ ಗೋಕಾಕ್ ಜಿಲ್ಲೆ ಆತಂದ್ರೆ ಎಲ್ಲ ಜನರಿಗೆ ಅನುಕೂಲ ಭಾಳ ಆಕೈತ್ರಿ. ಈಗ ನಮ್ಮ ಎಲ್ಲ ರಾಜ ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ವಿನಂತಿ ಅಂದ್ರೆ ಕಂಪಲ್ಸರಿ ಈ ಸಲ ಚಿಕ್ಕೋಡಿ ಮತ್ತು ಗೋಕಾಕ ಮಾಡಲೇಬೇಕಂತೇಳಿ ನಾವು ಒತ್ತಾಯ ಮಾಡ್ತೇವೆ ಸರ್.
ಸರ್ ಈಗ ಮೂವತ್ತು
ಈ ಸಲ ಹಂಡ್ರೆಡ್ ಪರ್ಸೆಂಟ್ ಆಕೈತ್ರಿ. ಯಾಕಂದ್ರೆ ನಮ್ಮ ಬಾಲಚಂದ್ರನ ಜಾರಕಿಹೊಳಿ, ಸತೀಶಣ್ಣ ಜಾರಕಿಹೊಳಿ ಅವರಾಗಲಿ ಭಾಳ ಶ್ರಮ ಪಡತ್ತಾರ ರೀ. ಸಿದ್ದರಾಮಯ್ಯ ಸಾಹೇಬ್ರ ಮನ ಒಲಿಸಾಕ ಪ್ರಯತ್ನ ಮಾಡ್ಯಾರ. ಹಂಡ್ರೆಡ್ ಪರ್ಸೆಂಟ್ ಆಗೇ ಆಕೈತ್ರಿ ಸರ್ ಈ ಸಲ.
ಆಕೈತ್ರಿ ಸಲ.
ಈ ಸಲ ಪ ಹಂಡ್ರೆಡ್ ಪರ್ಸೆಂಟ್ ಆಕೈತ್ರಿ ಸರ್.
ಯಾಕಂದ್ರೆ ಸುಮಾರು ವರ್ಷಗಳಿಂದ ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನಮ್ಮ ಮ- ಜಿಲ್ಲೆಯ ಮುಖಂಡರು ಮತ್ತು ಜಿಲ್ಲೆಯ ಜಿಲ್ಲಾ ಆಗ ಆಗ್ಬೇಕಂತ ಹೋರಾಟ ಮಾಡ್ತಾ ಸಮಿತಿಯನ್ನು ಬೇಡಿಕೆ ಐತಿ. ಯಾಕಂದ್ರೆ ಭಾಳ ಬಹುಜನರ ಬಹುಜನರ ಬೇಡಿಕೆಯೂ ಸಹ ಐತಿ. ಬಹುಜನರ ಬೇಡಿಕೆ ಅಂದ್ರೆ ಸಹ ಇಲ್ಲಿ ಬ್ರಿಟಿಷರ ಕಾಲದಿಂದನೂ ಇದು ಐತಿಹಾಸಿಕ ಸ್ಥಳ ಇದು ಗೋಕಾಕ್. ಯಾಕಂದ್ರೆ ಪ್ರೇಕ್ಷಣೀಯಕ್ಕಾಗಿ ಆಯಿತು, ಔದ್ಯೋಗಿಕ ಆಯಿತು, ಏಷ್ಯಾದಲ್ಲಿ ಪ್ರಪ್ರಥಮ ಬಾರಿಗೆ ಕರೆಂಟ್ ವಿದ್ಯುತ್ ತಯಾರಾದಂಥ ನಾಡಿದು. ಮತ್ತು ಸುಮಾರು ಇತಿಹಾಸ ಉಳ್ಳಂಥ ಗೋಕಾಕ್ ಈ ತಾಲೂಕು ಇದು ಭಾಳ ವರ್ಷಗಳಿಂದ ಜಿಲ್ಲೆ ಆಗಬೇಕಂತ ಬಹುಜನರ ಬೇಡಿಕೆ ಇದೆ. ಅದಕ್ಕೋಸ್ಕರ ಜಿಲ್ಲೆ ಆದರೆ ನಮ್ಮ ಎಲ್ಲ ಸುತ್ತಮುತ್ತ ತಾಲೂಕಿನವ್ರಿಗಾಯ್ತು, ಸುತ್ತಮುತ್ತ ಹಳ್ಳಿಯವ್ರಿಗಾಯ್ತು ಭಾಳ ಪ್ರಮುಖವಾಗಿ ಉಪಯೋಗ ಆಗ್ತದೆ. ಯಾಕಂದ್ರೆ ಸುಮಾರು ವರ್ಷಗಳಿಂದ ಬೇಡಿಕೆ, ಭಾಳ ದಿವಸದಿಂದ ಬೇಡಿಕೆ ಇದೆ. ಯಾಕಂದ್ರೆ ಇಲ್ಲಿ ಇಲ್ಲಿ ಬೆಳಗಾವಿ ದೊಡ್ಡ ಜಿಲ್ಲೆ ಆಗೋದ್ರಿಂದ ಈ ನಮ್ಮ ಗೋಕಾಕ್ ತಾಲೂಕಿನವರು ಕೊನೆ ಹಳ್ಳಿಯವರು ಬೆಳಗಾವಿ ಜ ಡಿಸ್ಟಿಕ್ ಹೋಗ್ಬೇಕಂದ್ರೆ ಸುಮಾರು ಒಂದು ದಿನ ಅಥವಾ ಎರಡು ದಿನ ಮುರ್ತೈತಿ. ಯಾವುದೇ ಒಂದು ಕೆಲಸ ಕಾರ್ಯಗಳಾಯ್ತು, ಆಫೀಸಲ್ಲಿ ಕೆಲಸಕ್ಕಾಯ್ತು, ಯಾವುದೋ ಒಂದು ಆಫೀಸಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಏನಾದರೂ ಆಫೀಸಲ್ಲಿ ಯಾವುದಾದ್ರೂ ಗೌರ್ಮೆಂಟ್ ಸೌಲಭ್ಯ ತೊಗೊಳ್ಬೇಕಾದ್ರೆ ಎರಡೆರಡು ದಿನ ಮುರಿತೈತಿ. ಸಾಮಾನ್ಯ ಜನರು ಮತ್ತು ದುಡಿಯುವಂಥ ವರ್ಗದವರು, ರೈತಾಪಿ ವರ್ಗದವರು ಒಂದು ಯಾವುದಾದ್ರೂ ಒಂದು ಗೌರ್ಮೆಂಟ್ ಸೌಲಭ್ಯ ತೊಗೋಬೇಕಾದ್ರೆ ನೂರಾರು ಕಿಲೋಮೀಟ್ರ್ ಹೋಗಿ ಬೆಂಗಳೂರಿಗೆ ಹೋದಂಥ ಅನುಭವ ಆಗ್ತೈತಿ. ಅದಕ್ಕೋಸ್ಕರ ಮತ್ತು ಆ ಜಿಲ್ಲೆ ಆಗೋದ್ರಿಂದ ನಮ್ಮ ಪ್ರಮುಖ ಬೇಡಿಕೆ ಆದಂಥ ಬಿಮ್ಸ್ ಅಂತ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಬರ್ತಾವೆ, ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜ್ಗಳಾಯ್ತು, ಯಾವುದೋ ಒಂದು ಔದ್ಯೋಗಿಕ ಆಯ್ತು, ಮತ್ತು ಶೈಕ್ಷಣಿಕವಾಗಿ ನಮ್ಮ ಜಿಲ್ಲೆಯವರು, ನಮ್ಮ ತಾಲೂಕಿನವರು, ಸುತ್ತಮುತ್ತ ಹಳ್ಳಿಯವರು ಇನ್ನಷ್ಟು ಬೆಳೀಲಿಕ್ಕೆ ಅನುಕೂ ಅನುಕೂಲ ಆಗ್ತದೆ. ಮತ್ತು ನಮಗಿಲ್ಲಿ ಜಿಲ್ಲೆ ಮಾಡಬೇಕಾದ್ರೆ ಏನು ಕೊರತೆ ಇಲ್ಲ. ಇಲ್ಲಿ ಆಲ್ಮೋಸ್ಟ್ ಇಲ್ಲೆಲ್ಲ ನಮ್ಮ ಸಾಹುಕಾರ ಆಯ್ತು, ನಮ್ಮ ಪ್ರಮುಖರ ಜಾರಕಿಹೊಳಿ ಕುಟುಂಬ ಆಯ್ತು, ಇಲ್ಲಿ ಗೋಕಾಕ್ ತಾಲೂಕು ಆದಷ್ಟು ಆದಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ. ಎಲ್ಲ ಸಾರಿಗೆ ಸಂಪರ್ಕ ಆಯ್ತು, ಇಲ್ಲಿ ನಮ್ಮ ದೇಶದ ಮೂಲೆ ಮೂಲೆಗೆ ಹೋಗುವಂಥ ರೈಲ್ವೆ ಸಂಪರ್ಕ ಕೂಡ ನಾವು ಇದೆ ಇದೆ ನಮ್ಮದು. ಜಿಲ್ಲೆ ಮಾಡೋದ್ರಿಂದ ಪ್ರಮುಖವಾಗಿ ಎಲ್ಲ ಸುತ್ತಮುತ್ತ ತಾಲೂಕಿನವರಿಗೆ, ಹಳ್ಳಿಯವರಿಗೆ ನೇರವಾಗಿ ಸಂಪರ್ಕ, ಅತಿ ಶೀಘ್ರದಲ್ಲಿ ಸಂಪರ್ಕ ಮಾಡೋಕ್ಕಂಥ ವ್ಯವಸ್ಥಿತವಾಗಿ ನಮ್ಮ ಸಾರಿಗೆ ಸಂಪರ್ಕ ಆಯ್ತು ಎಲ್ಲವತ್ತು ಐತಿ ಇಲ್ಲಿ. ಅದಕ್ಕೋಸ್ಕರ ಜಿಲ್ಲೆ ಆದ್ರೆ ನಮ್ಮ ಬರ್ತಕ್ಕಂಥ ಯುವ ಪೀಳಿಗೆಗಳಿಗೆ ಉದ್ಯೋಗ ಆಯ್ತು, ಶೈಕ್ಷಣಿಕ ಆಯ್ತು, ಇನ್ನಷ್ಟು ಎಜುಕೇಷನ್ ಮಾಡೋಕೆ ಅನುಕೂಲ ಆಗ್ತೈತಿ. ಅದಕ್ಕೋಸ್ಕರ ಜಿಲ್ಲೆ ಆದ್ರೆ ಎಲ್ಲ ನಮ್ಮ ಸುತ್ತಮುತ್ತ ಹಳ್ಳಿಯವರಿಗೂ ನಮ್ಮ ತಾಲೂಕಿನವರಿಗೂ ಒಳ್ಳೇದಾಗ್ತೈತಿ ಅಂತ ನಾವು ಆಗ್ರಹಿಸ್ತೀವಿ.
ಇಲ್ಲ ಆಗ್ಬೇಕ್ರಿ ಅದು.
ಎದಕ್ಕೆ ಆಗ್ಬೇಕು ರೀ?
ಆಗ್ಬೇಕಂದ್ರೆ ಇಲ್ಲಿ ಪಾಪ್ಯುಲೇಟ್ ಎಲ್ಲ ಥರದ ಸೌಕರ್ಯದಿಂದ ಗೋಕಾಕ್ ಅನುಕೂಲ ಐತಿ, ಅನುಕೂಲ ಐತಿ.
ಹಾಂ ರೀ.
ಮತ್ತು ಎಲ್ಲ ಆಫೀಸ್ಗಳು ತೊಳೆ ಆಫೀಸ್ಗಳು ಆಗ್ಯದಾವೆ. ಮತ್ತು ಜನತೆನೇ ಹೆಚ್ಚು ಗೋಕಾಕ್.
ಹಾಂ
ಮೂವತ್ತು ವರ್ಷ ಆತ್ರಿ ಜಿಲ್ಲಾ ಹೋರಾಟ ಮಾಡಿ.
ಮೂವತ್ತು ವರ್ಷ ಆತು ಈಗ ಜಗಳ ಆಗ್ತೇವೆ ಆಗ್ತೇವೆ ಆಶ್ವಾಸನೆ ಕೊಡತ್ತಾರೋ ಆಗವತ್ತಾರ ಅದು. ಈಗ ಈಗ ಬಳ್ಳಿ ಅಧಿವೇಶನದಾಗ ಹೇಳಿರ
ಈಗ ಆಗ್ತೈತಿ ಅಂತ ಏನು?
ಹಾಂ ರೀ.
ಹೇಳ್ರೂ ಅವಾಗ ಏನೋ ಅವ್ರು ಇನ್ನೂ ದಾದಿಲ್ಲ. ಅವಾಗನೇ ಈ ಥರ ವರದಿ ಗೋಕಾಕ್ ಜಿಲ್ಲಾ ಆಗ್ಬೇಕಂತೇಳಿ ಬೆಳಗಾವಿ ಡಿಸ್ಟ್ರಿಕ್ದವರೇ ಹೇಳ್ಯಾರ. ವರದಿದು ವರದಿದ ಕೊಟ್ಟೈತೆ ಚಿಕ್ಕೋಡಿ ಮತ್ತು ಗೋಕಾಕ.
ಈಗ ಪರಿಸ್ಥಿತಿ ನೋಡ್ರೆ ಏನು ಅನ್ಸತ್ರಿ, ಆಕೈತೇನಿಲ್ಲ ರೀ?
ಏ ಆಗ್ಬೇಕಲ್ಲ, ಯಾಕಂದ್ರೆ ಇವರು ಒಂದು ಸ್ವಲ್ಪ ನಮ್ಮ ಜಾರಕಿಹೊಳಿ ಅವರು ಓಡಾಡತ್ತಾರ, ಹೀಗಾಗಿ ಅವ್ರ ಮನಸ್ಸು ಮಾಡಿರೋದ್ರೆ ನಕ್ಕೆ ಆಗ್ತೈತೆ.
ಈಗ ಹಾಂ ರೀ.
ಅದೇ ಶಾಸಕರ ಮನಸ್ಸು ಮಾಡ್ಬೇಕ್ರಿ.
ಹ್ಞೂ, ಶಾಸಕರ ಮನಸ್ಸು ಮಾಡ್ಬೇಕು. ಈಗ ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಸಸ್ಯ ಜಾರಕಿಹೊಳಿ ಅದಾರ, ಅವ್ರಟ್ಟು ಮನಸ್ಸು ಮಾಡಿರಂದ್ರೆ ನಕ್ಕೆ ಆಗತೈತೆ.
ಹಾಂ. ಇನ್ನ ಮಟ್ಟ ಯಾಕೆ ಆಗಲಿಲ್ಲ ಅನ್ಸತ್ತೈತ್ರಿ?
ಇದ್ದು ಮಟ್ಟ ಯಾಕೆ ಆಗಿಲ್ಲ ಅಂದ್ರೆ ಈಗ ಚಿಕ್ಕೋಡಿ ಅಂದ್ರೆ ಮಂದಿ ಕ ಇದು ಕಡಿಮೆ ಇರ್ತಾರೆ. ಈಗ ನಾಲ್ಕು ತಾಲೂಕು ಆರು ತಾಲೂಕು ಅದಾವ ಈಗ.
ಹಾಂ.
ಅವಾಗ ಆರು ತಾ ಹೆಚ್ಚು ಆರು ತಾಲೂಕು ಆಗ್ಯದಾವ ಈಗ. ಯಾವುದ್ರೇ ಕರ್ಲೋಳಿ, ಇದು ಮೂಡಲಗಿ ಇವೆಲ್ಲ ಗೋಕಾಕ್ ತಾಲೂಕದಾಗಿದ್ದವು. ಯರಗಟ್ಟಿ ಇವೆಲ್ಲ ತಾಲೂಕು ಆಗ್ಯಾವ. ಅದಕ್ಕಾಗಿ ಜಿಲ್ಲಾ ಆಗಬೇಕಾದ್ರೆ ಗೋಕಾಕ್.
ಎದಕ್ಕೆ ಎದಕ್ಕೆ ಆಗ್ಬೇಕ್ರಿ, ಯಾಕೆ ಆಗ್ಬೇಕಾ?
ಯಾಕೆ ಆಗ್ಬೇಕಂದ್ರೆ ನಮ್ದು ಅರಭಾವಿ ಇದೈತ್ರಿ, ಅರಭಾವಿ ಊರು ಐತ್ರಿ.
ಹಾಂ
ಅರಭಾವಿ ಊರಿಂದ ನಮ್ಮ ಪ್ರತಿಯೊಂದು ಮೂಡಲಿಗೆ ಹೋಗಿ ಮಾಡಿಸ್ಬೇಕಾಗತ್ತೆ ರೀ. ಅಂದ್ರೆ ನಮ್ಗೆ ಹೋಗಾಕ ಬರೋಕೆ ದೂರ ಆಗತೈತಿ.
ಹಾಂ ರೀ.
ಹಿಂಗಾಗಿ ನಮ್ಗೆ ಇಲ್ಲೇ ಗೋಕಾಕ್ ಜಿಲ್ಲೆದಾಗ ಆತಂದ್ರೆ ನಮ್ಗೆ ಹೋಗಾಕ ಬರೋಕೆ ಎಲ್ಲದ್ರ ಥರ ಕೆಲಸ ಮಾಡ್ಕೊಳಕ್ಕೆ ಇಲ್ಲೇ ನಮ್ಗೆ ಅನುಕೂಲ ಆಕೈತಿ.
ಹಾಂ, ಬ್ಯಾಡ್ರಿ ಸರ್.
ಸರ್, ಗೋಕಾಕ್ ಜಿಲ್ಲಾ ಆಗಲೇಬೇಕು ರೀ.
ಅಂದ್ರೆ ಸರ್ ಯಾಕೆ ಆಗ್ಬೇಕ್ರಿ ಸರ್?
ಯಾಕೆ ಯಾಕಂದ್ರೆ ಸರ್ ನೋಡಿರಿ, ಈಗ ಡೆವಲಪ್ಮೆಂಟ್ ಆಯ್ತು, ಜನಸಂಖ್ಯೆ ಆಧಾರದ ಮೇಲೆ ಆಯ್ತು, ಆಮೇಲೆ ಬೆಳಗಾವಿ ಜಿಲ್ಲೆನೂ ದೊಡ್ಡ ಜಿಲ್ಲೆ, ಇದ್ರೊಳಗೆ ಗೋಕಾಕ್ ಜಿಲ್ಲೆ ಭಾಳ ಮಹತ್ವ ರೀ. ಈ ಹಿಂದೆ ಈ ಮುಂಚೆನ ಇದ್ರದ್ದು ಬಗ್ಗೆ ಸರ್ವೆ ಮಾಡಿದಾಗ ಮೊದಲು ಬಂದಿದ್ದ ಗೋಕಾಕ್ ಜಿಲ್ಲೆ ಆಗ್ಬೇಕಂತಾರೆ. ಆ ನಂತರ ರಾಜಕೀಯ ಒತ್ತಡದಿಂದ ಆ ನಂತರ ಚಿಕ್ಕೋಡಿ ಆಯಿತು. ಅದರ ಮೊದಲನೇಗೆ ಹೆಸರಿಗೆ ಬಂದದ್ದೇ ಗೋಕಾಕ್ ಜಿಲ್ಲೆ ರೀ. ಗೋಕಾಕ್ ಜಿಲ್ಲೆ ಯಾವುದೇ ಕಂಡೀಷನ್ ಒಳಗೆ ಜಿಲ್ಲೆ ಆಗಲೇಬೇಕು ರೀ.
ಸರ್ ಈಗ ಮೂವತ್ತು
ಯಾಕೆ ಈಗಿನ ಪರಿಸ್ಥಿತಿ ಒಳಗೆ ಕಾವು ಜಾಸ್ತಿ ಅಂದ್ರೆ ಮೊನ್ನೆ ಚಳಿಗಾಲ ಅಧಿವೇಶನದೊಳಗೆ ಜಿಲ್ಲಾ ಆಗಬೇಕಾಗಿತ್ತು ಅದು. ಯಾಕಂದ್ರೆ ರೀ ಈ ಮುಂಚೆನೇ ಘೋಷಣೆ ಆಗಬೇಕಾಗಿತ್ತು, ಭಾಳ ಡಿಲೇ ಮಾಡತ್ತಾರೆ, ಯಾವ ಕಾರಣಕ್ಕೆ ಅನ್ನೋದು ಗೊತ್ತಾಗವಲ್ತು. ಇದು ಏನು ರಾಜಕೀಯ ಇನ್ವಾಲ್ವ್ಮೆಂಟ್ ಐತೋ ಅಥವಾ ಜನರ ಉತ್ಸಾಹ ಇಲ್ಲೋ ಏನು ತಿಳಿವಲ್ತು. ಆದ್ರೆ ಈಗ ಡೆವಲಪ್ಮೆಂಟ್ ವಿಷಯಕ್ಕೆ ಬಂದ್ರೆ ಜನಸಂಖ್ಯೆ ಆಧಾರದ ಮೇಲೆ ಗೋಕಾಕ್ ಜಿಲ್ಲೆ ಭಾಳ ಮಹತ್ವ ಐತಿ. ಗೋಕಾಕ್ ಜಿಲ್ಲೆ ಆಗಲೇಬೇಕು. ಗೋಕಾಕ್ ಜಿಲ್ಲೆ ಆಯ್ತಂದ್ರೆ ಈ ಕಡೆ ಸುತ್ತಮುತ್ತ ಎಲ್ಲ ಒಂದು ಬೆಳವಣಿಗೆ ಚಲೋ ಆಗ್ತತಿ, ಡೆವಲಪ್ಮೆಂಟ್ ಆಗ್ತತಿ. ಇದರಿಂದ ಉದ್ಯೋಗಗಳು ಹೆಚ್ಚಿಗೆ ಆಗ್ತಾವ, ಆಫೀಸ್ಗಳೆಲ್ಲ ನಿಯರೆಸ್ಟ್ ಆಗ್ತಾವ. ಈಗ ಆಲ್ರೆಡಿ ಗೋಕಾಕನ ವಿಭಜನೆ ಮಾಡಿ ತಾಲೂಕು ಮೂಡಲಗಿ ತಾಲೂಕು ಈ ಥರ ಎಲ್ಲ ಬದಲಾವಣೆ ಆಗೈತಿ. ಇದ್ರೊಳಗೆ ಗೋಕಾಕ್ ಜಿಲ್ಲೆ ಆಯ್ತಂದ್ರೆ ಭಾಳ ಜನರಿಗೆ ಭಾಳ ಅನುಕೂಲ ಆಗ್ತತಿ. ಇದನ್ನು ಘನ ಸರ್ಕಾರ ಗಣನೆಗೆ ತಗೊಂಡ ಬೆಳ ಗೋಕಾಕನ ಜಿಲ್ಲೆ ಮಾಡಲೇಬೇಕಂತ ಹೇಳಿ ನಾವು ಹೇಳ್ತೇವೆ ರೀ.
ಸರ್, ಈಗ ಯಾಕೆ ಆಗಲಿಲ್ಲ ರೀ ಸರ್?
ಏನಿಲ್ಲ, ಈಗ ರಾಜಕೀಯ ಯಾವ ರೀತಿ ಒತ್ತಡಗಳದಾವ ಜನರಿಗೆ ಗೊತ್ತಿಲ್ಲ. ಆಮೇಲೆ ಜನರ ಇಷ್ಟೇ ಇಷ್ಟ ಇಷ್ಟನೂ ಮೇಲೆ ಡಿಪೆಂಡ್ ಇರ್ತೈತೆ ರೀ. ಆಮೇಲೆ ಇಲ್ಲಿ ಮರಾಠಿ ಭಾಷಿಕರದಿಂದನೂ ಸ್ವಲ್ಪ, ಯಾಕಂದ್ರೆ ಬೆಳಗಾವಿ ನಮ್ಮ ಮಹಾರಾಷ್ಟ್ರದೊಳಗೆ ಬರಬೇಕು ಅನ್ನೋ ಒಂದು ಹೋರಾಟ ನಡೆದತ್ರಲ್ಲ, ಈ ವಿಷಯವಾಗಿ ಇಲ್ಲಿ ವಿಭಜನೆ ಆಯ್ತಂದ್ರೆ ಒಂದು ಸ್ವಲ್ಪ ಏನೋ ಬೆಳಗಾವದ ಮೇಲೆ ಕನ್ನಡಿಗರ ಏನು ಇದೈತಲ್ಲ ತಾಕತ್ತು ಕಡಿಮೆ ಆಗ್ತತಿ ಅನ್ನೋ ಒಂದು ಉದ್ದೇಶ ಇರ್ಬೋದು.
ಹಾಂ ರೀ.
ಆದ್ರೆ ಹಾಗೇನಿಲ್ಲ, ಬೆಳಗಾವಿ ವಿಷಯಕ್ಕೆ ಬಂದ್ರೆ ಗೋಕಾಕ್ ಜಿಲ್ಲೆ ಆಗೈತಪ್ಪ, ನಾವು ಬೆಳಗಾವಿ ಹೋಗಲಿ ಅಂತ ಯಾರೂ ವಿಚಾರ ಮಾಡೋದಿಲ್ಲ. ಬೆಳಗಾವಿ ಗೋಕಾಕ್ ಜಿಲ್ಲೆ ಆದ್ರೂ ಚಿಕ್ಕೋಡಿ ಜಿಲ್ಲೆ ಆದ್ರೂ ಬೆಳಗಾವಿಗೆ ಏನಾದರೂ ಒಂದು ಸ್ವಲ್ಪ ಕುತ್ತು ಬರತ್ತಂದ್ರೆ ನಾವು ಯಾವತ್ತೂ ಎಲ್ಲರ್ಕಿಂತ ಮುಂಚೆ ಗೋಕಾಕದವರೇ ಇರ್ತೇವೆ. ಹೀಗಾಗಿ ಗೋಕಾಕ ಈ ವಿಷಯವಾಗಿ ಯಾವತ್ತೂ ಆ ವಿಷಯವಾಗಿ ಏನಾದರೂ ಹಿಂದೆ ಉಳ್ದಿತ್ತಂದ್ರೆ ಅದನ್ನು ತೆಗೆದು ಹಾಕಬೇಕು. ಇದು ಬೆಳಗಾವಿ ವಿಷಯಕ್ಕೆ ಬಂತಂದ್ರೆ ಗೋಕಾಕದವ್ರ ಎಲ್ಲ ಕರ್ನಾಟಕ ಕನ್ನಡಿಗರೆಲ್ಲರೂ ಒಂದೇ ಆಗ್ತಾರೆ. ಅದನ್ನು ಆ ಉದ್ದೇಶದಿಂದ ಇತ್ತಂದ್ರೆ ದಯವಿಟ್ಟು ಅದನ್ನು ಬಿಟ್ಟು ಗೋಕಾಕ್ ಜಿಲ್ಲೆ ಮಾಡಬೇಕು.
ಸರ್, ಈಗ ಮುಂದೆ ಆಗ್ತೈತೇನು ಇಲ್ರಿ ಸರ್?
ಏ ಆಗ್ತೈತ್ರಿ ಸರ್, ಆಗಲೇಬೇಕು. ಏನು ಇನ್ನೂ ಎಷ್ಟು ಜನಸಂಖ್ಯೆ ಆದ್ಮೇಲೆ ಜಿಲ್ಲೆ ಮಾಡೋರು ಅದಾರ, ಡೆವಲಪ್ಮೆಂಟ್ ಬೇಕ್ರಲ್ಲ. ಒತ್ತಡ ಹೆಚ್ಚಾಗತೈತ್ರಿ ಸರ್ಕಾರ ಮೇಲೆ. ಇವತ್ತು ನೋಡಿ ಬೆಳಗಾವಿಗೆ ಎಷ್ಟು ಕೆ ಕೆಲಸಗಳು ಪೆಂಡಿಂಗ್ ಉಳಿತಾವ್ರಿ. ಯಾಕಪ್ಪ ಅಂತಂದ್ರೆ ರೀ ಜನಸಂಖ್ಯೆ ಹೆಚ್ಚಾಗತ್ತಾವ, ಕೆಲಸಗಳು ಹೆಚ್ಚಾಗತ್ತಾವ, ಕೋರ್ಟ್ ಕೇಸ್ಗಳು ಹೆಚ್ಚಾಗತ್ತಾವ, ಇನ್ನೂ ಆಫೀಸ್ಗಳೆಲ್ಲ ಡಬಲ್ ಆಗಬೇಕು. ಹೀಗಾಗಿ ಜನಸಂಖ್ಯೆ ಆಧಾರದ ಮೇಲೆ ಡೆವಲಪ್ಮೆಂಟ್ ವಿಷಯ ಮೇಲೆ ಇದು ಬೆಳ ಗೋಕಾಕ್ ಜಿಲ್ಲಾ ಆಗಲೇಬೇಕ್ರಿ.
ಅಣ್ಣ, ನಮಗೆ ಜಿಲ್ಲೆ ಆಗೋದು ಬ್ಯಾಡ್ರಿ. ಯಾಕಂದ್ರೆ ಎಲ್ಲ ಟೋಟಲ್ ಎಲ್ಲ ಇವು ಬಂದು ಕುಂತಾವ್ರಿ ಇಲ್ಲಿ. ಬೇಡ, ನಮಗೆ ಗಾಡಿ ಡಾಕ್ಯುಮೆಂಟ್ಸ್ಗಳು ಸರಿ ಇಲ್ರಿ. ನಮ್ಮ ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇಲ್ಲ. ನಮ್ಮ ಗಾಡಿಗಳು ಹಿಡಿತಾರೆ. ಪ್ರತಿಯೊಂದು ಸಿಗ್ನಲ್ಗೂ ಬಂದು ಸಿಗ್ನಲ್ ನಿಲ್ತಾವ್ರಿ. ಸಿಗ್ನಲ್ದಾಗ ನಾವು ಟ್ರಾಫಿಕ್ ಪಾಸ್ ಮಾಡುವ ಬೆಳಗಾವಿ ಹೆಂಗೈತ್ರಿ, ಸಿಗ್ನಲ್ ಪಾಸ್ ಮಾಡಿ ಮನೆಗೆ ನೋಟಿಸ್ ಬರ್ತಾವೆ. ಅದು ನಮಗೆ ಬ್ಯಾಡ್ರಿ. ನಮ್ಮ ಗಾಡಿ ನಾವು ಡಾಕ್ಯುಮೆಂಟ್ಸ್ ಸರಿ ಇಲ್ಲ, ನಮ್ಮ ಜಿಲ್ಲೆ ಆಗೋದು ಬ್ಯಾಡ್ರಿ ನಮಗೆ.
ಬ್ಯಾಡ್ರಿ, ಜಿಲ್ಲಾ ಬ್ಯಾಡ್ರಿ.
ಜಿಲ್ಲಾ ಬ್ಯಾಡ್ರಿ ನಮಗೆ, ನಾವು ತಾಲೂಕೇ ಇರಲಿ ಅದು.
ಗೋಕಾಕ್ ಜಿಲ್ಲೆ ಆಗ್ಬೇಕೇನು ಬ್ಯಾಡ್ರಿ?
ಆಗ್ಬೇಕು ಆಗ್ಬೇಕು ಆದರೆ ಒಳ್ಳೆಯದು. ಆ್ಯಕ್ಚುಲಿ ಆ ರೀತಿಯಲ್ಲಿ ಇಂಪ್ರೂವ್ಮೆಂಟು ಆಗುತ್ತೆ, ಪ್ಲಸ್ ಆ್ಯಕ್ಚುಲಿ ಇಲ್ಲಿಯ ಜನರಿಗೂ ಕೂಡ ಅನುಕೂಲ ಆಗುತ್ತೆ ಎಲ್ಲ ರೀತಿಯಲ್ಲೂ. ಯಾಕಂದರೆ ಈಗಾಗಲೇ ಆ್ಯಕ್ಚುಲಿ ಎಲ್ಲ ಬೆಳಗಾಂನಲ್ಲಿರೋದ್ರಿಂದ ಇಲ್ಲಿಂದ ಬೆಳಗಾಂ ತನಕ ಹೋಗಬೇಕಾಗ್ತದೆ, ದಿವಸ ಎಲ್ಲ ಆ್ಯಕ್ಚುಲಿ ಅದರಲ್ಲಿ ಕಳೀತಾರೆ. ಒಂದು ದಿವಸದ ಕೆಲಸಕ್ಕೆ ಮೂರು ದಿವಸ ಹೋಗಬೇಕಾಗತ್ತೆ.
ಹ್ಞೂ.
ಹಾಗಾಗಿ ಆದರೆ ಭಾಳ ಉತ್ತಮ.
ಈಗ ಮೂವತ್ತು ವರ್ಷದಿಂದ ಜಿಲ್ಲಾ ಆಗ್ಲಿಲ್ಲ ರೀ ಸರ, ಎದಕ್ಕೆ ಆಗಲಿಲ್ಲ ರೀ ಸರ?
ಹಾಂ,
ಯಾಕೆ ಆಗಲಿಲ್ಲ ರೀ ಸರ್?
ಅದು ಎಲ್ಲ ಕಡೆಯಿಂದಲೂ ಜಿಲ್ಲೆ ಆಗಬೇಕಂತೇಳಿ ಇದು ಮಾಡಿದ್ದಾರೆ, ಬಟ್ ಯಾವ ಕಾರಣದಿಂದ ಅಂತ ಗೊತ್ತಾಗ್ತಾಯಿಲ್ಲ ಅದು. ಬಟ್ ಈಗ ವಕೀಲರಾಗಲಿ ಇಲ್ಲಿಯ ಎಲ್ಲ ಜನರು ಕೂಡ ಅದರ ಬಗ್ಗೆ ತುಂಬ ಪ್ರಯತ್ನ ಮಾಡಿದ್ದಾರೆ, ಬಟ್ ಇದು ತನಕ ಆಗಲಿಲ್ಲ. ಇನ್ನು ಆದರೆ ಒಳ್ಳೆಯದು.
ಈಗ ಆಗ್ಬೋದೇನು ಇಲ್ರಿ ಸರ್?
ನನ್ನ ಅಂದಾಜು ಮೋಸ್ಟ್ಲಿ ಆಗ್ಬೋದು, ಜಿಲ್ಲೆ ಮೋಸ್ಟ್ ಪ್ರಾಬ್ಲಿ ಆಗ್ತದೆ, ಆದರೆ ಭಾಳ ಉತ್ತಮ.
ಓ ಬ್ಯಾಡ್ರಿ ಸರ್, ಯಾಕೆ?
ಆಗಬೇಕು. S P office, D C office, higher officer ಎಲ್ಲ ಬರ್ತಾರೆ. ಕಾನೂನು ಸುವ್ಯವಸ್ಥೆ ಹಿಡಿದು ಮಾರ್ಕೆಟಿಂಗ್ ಎಲ್ಲ ಹೆಚ್ಚಾಗ್ತಾವೆ, ಬಿಸ್ನೆಸ್ ಎಲ್ಲ ಹೆಚ್ಚಾಗ್ತಾವೆ. ಹೀಗಾಗಿ ಆಗಬೇಕು.
ಅಣ್ಣ,
ಸಾವ್ಕಾರಗಳು ಆಗ್ತಿದೆ ಅಂತಂದ್ರೆ ಆಗತ್ತೆ ಹಂಡ್ರೆಡ್ ಪರ್ಸೆಂಟ್, ಏನು ತೊಂದರೆ ಇಲ್ಲ, ಆಗತ್ತೆ.
ಅಂದ್ರೆ ಸಾವ್ಕಾರ ಮ್ಯಾಗ ಡಿಪೆಂಡ್ ರೀ.
ಎಲ್ಲ ಬೇಡಿಕೆನೂ ಜನರ ಬೇಡಿಕೆನೂ ಭಾಳ ಈ ಸಲ ಹೆಚ್ಚಿದೆ, ಆಗತ್ತೆ.
ನೋಡ್ರಿ ಅಣ್ಣ, ನೀವು ಕೇಳಿದ್ದ ಬರೋಬ್ಬರ ಐತ್ರಿ, ನಾವು ಇಲ್ಲ ಅನ್ನತಿಲ್ರಿ.
ಹಾಂ ಹಾಂ
ಗೋಕಾಕ್ ಜಿಲ್ಲಾ ಆದ್ರೂ ನಮ್ಗೆ ಭಾಳ ಚಲೋ ಐತ್ರಿ, ಬೆಳಗಾವಿ ಜಿಲ್ಲಾ ಇದ್ರೂ ನಮ್ಗೆ ಚಲೋ ಐತ್ರಿ. ಯಾಕಪ್ಪ ಅಂದ್ರೆ ಈಗ ಬೆಳಗಾವಿ ಒಂದು ದೊಡ್ಡ ಸಿಟಿ ಐತ್ರಿ, ಅದ್ರ ತಕ್ಕಂಗೆ ಗೋಕಾಕ್ ಒಂದು ದೊಡ್ಡ ಸಿಟಿ ಆಗ್ಬೇಕಂತ ನೀವು ಜಿಲ್ಲಾ ಮಾಡತ್ತೀರಿ ಅಣ್ಣ, ಜಿಲ್ಲಾ ಮಾಡತ್ತೀರಿ.
ಹ್ಞೂ
ಜಿಲ್ಲಾ ಆದ್ರೂ ಸಂತೋಷ ಐತಿ, ಅದು ತಾಲೂಕಿದ್ರು ಸಂತೋಷ ಐತಿ. ಒಂದು ಎರಡು ಮಾತು ಹೇಳಿ ನಾ ರಾಮ್.
ಮತ್ತೆ ಬ್ಯಾಡ್ರಿ, ಜಿಲ್ಲಾ ಆಗೋದು ಬ್ಯಾಡ್ರಿ.
ಏ ಅದಾದ್ರೂ ನಡೀತ್ರಿ, ಆಗ್ಲಿಕ್ಕೂ ನಡೀತ್ರಿ ಅಣ್ಣ. ಈಗ ಇದ್ದಟ್ರಾಗ ಹೆಂಗದೋ ಹಂಗೆ ಇರೋದು ಚಲೋ ರೀ.
ಅಂದ್ರೆ ನಿಮ್ದು ನಿಮ್ದು ಆದ್ರೆ ಏನ ಆದ್ರೆ ಚಲೋ.
ಆದ್ರೆ ಚಲೋ ಇರಲ್ಲ ಅಣ್ಣ, ಆದ್ರೆ ಚಲೋ ಇರಲ್ಲ.
ಈಗ ನಮ್ಮ ಸಾಕಾರ ಬಿಟ್ಟು ಯಾರು ಏನು ಮಾಡಕ್ಕೆ ಹೋದ್ರು ನಮ್ಮ ಸಾಕಾರ ಅದಾರಲ್ಲ.
ಆಗ್ಬೇಕಣ್ಣ, ಗೋಕಾಕ್ ಜಿಲ್ಲೆ ಆಗ್ಬೇಕು.
ನಾ ಯಾಕೆ ಆಗ್ಬೇಕ್ರಿ ಅಣ್ಣ?
ಯಾಕಂದ್ರೆ ರೀ, ಭಾಳ ದಿನಗಳಿಂದ ಇದೊಂದು ನಮ್ದು ಬೇಡಿಕೆ ಐತಿ ಇಲ್ಲೆಲ್ಲ ಜನರದ. ಏನು ಗೋಕಾಕ ಜಿಲ್ಲೆ ಆಗಬೇಕು ಅನ್ನೋದು ನಮ್ದೊಂದು ಒಪಿನಿಯನ್ ಐತಿ. ಎಲ್ಲರ ಬೇಡಿಕೆ ಪ್ರಕಾರ ಆಗ್ಬೇಕು,
ಅಣ್ಣ ಅಂದ್ರೆ
ಆಗಬಹುದ್ರಲ್ಲ ಜಿಲ್ಲೆ.
जिला चाहिए तो सर डेवलपमेंट एरिया है, सब अच्छा मिलता है उधर, सब फैसिलिटी है।
हाँ, तो अभी अभी तीस साल से वो लोग लड़ रहे हैं, अभी थोड़ा ज़्यादा हुआ है।
हाँ। और हाँ। हाँ हाँ।
अभी आपको क्या लगता है, होगा या आगे नहीं?
क्या पता नहीं सर, अभी।
अभी आपको लगता है होगा या नहीं आगे?
आगे चल के देखेंगे अभी।
आपको चाहिए या नहीं?
चाहिए तो।
ಗೋಕಾಕ್ ಜಿಲ್ಲಾ ಆಗ್ಬೇಕು.
ಸರ್ ಅಂದ್ರೆ ಯಾಕೆ ಆಗ್ಬೇಕ್ರಿ ಸರ್?
ಬೆಳಗಾವಿ ಜಿಲ್ಲಾಕ್ಕೆ ಹೋಗೋಕೆ ಅನುಕೂಲ ಇದಿಲ್ಲ. ಚಿಕ್ಕೋಡಿ, ರಾಯಬಾಗ ಆ ಕಡೆ ಸೈಡ್ ಮಂದಿಗೆ ಬರಾಕೆ ಅನುಕೂಲ ಆಗ್ತೈತಿ. ಗೋಕಾಕ್ ಜಿಲ್ಲಾ ಆದ್ರೆ ಭಾಳ ಅನುಕೂಲ ಆಗ್ತೈತಿ. ಗೋಕಾಕ್ ಜಿಲ್ಲಾ ಆಗಬೇಕು.
ಅಂದ್ರೆ ಸರ್ ಈಗ ಮೂವತ್ತು ವರ್ಷ ಆತ್ರಿ ಸರ್ ಹೋರಾಡತ್ತಾವ್ರಿ ಸರ್. ಈಗ ಕಾವು ಸ್ವಲ್ಪ ಜಾಸ್ತಿ ಆಗೈತ್ರಿ, ಈಗ ಆಗ್ಬೋದೇನು ಹೇಳ್ರಿ ಸರ್ ಪರಿಸ್ಥಿತಿ ನೋಡ್ರಿ ಸರ್.
ಹಾಂ, ಏನು ಅದು ಏನು ಭಾಳ ಮಂದಿ ಎಲ್ಲ ಕಡೆ ಅಥಣಿ ಜಿಲ್ಲಾ ಆಗ್ಬೇಕಂತಾರೆ, ಚಿಕ್ಕೋಡಿ ಜಿಲ್ಲಾ ಆಗ್ಬೇಕಂತಾರೆ. ಅದ್ರಾಗ ನಮ್ಮದು ಭಾಳ ದಿವಸದಿಂದ ಹೋರಾಟ ಐತಿ ಬೆಳಗಾವಿ ಜಿಲ್ಲಾ ಆಗ್ಬೇಕಂತೇಳಿ. ಅದಕ್ಕೆ ಜಿಲ್ಲಾ ಆಗಬೇಕು.
ಆಗ್ಬೇಕು ಬೇಡ್ರಿ
ಏ ಜಿಲ್ಲಾ ಆಗ್ಬೇಕಪ್ಪ, ಜಿಲ್ಲಾ ಆದ್ರೆ ನೋಡಿ ತುಂಬತೈತಿ, ಗೋಕಾಕ್ ಊರು ಇಂಪ್ರೂವ್ಮೆಂಟ್ ಆಗ್ತೈತೆ, ಎಲ್ಲರಿಗೂ ಕೆಲಸ ಸಿಗ್ತೈತೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತೈತೆ, ಜಿಲ್ಲಾ ಆಗಬೇಕು. Nine nine ninety nine percent ಆಗ್ತೈತಿ.
ಅಂದ್ರೆ ಈಗ ಮುಂದೆ ಆಗ್ಬೋದೇನು ಇಲ್ರಿ? ಹಾಕಿದ್ರಿ
ಹಾಂ, ನಮ್ಮ ಸಾವ್ಕಾರ ಮನಸ್ಸು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗ್ತೈತಿ.
ಅಂದ್ರೆ ಮನ್ಸು ಮಾಡಿದ್ರೆ ಆಗಂಗಿಲ್ಲ
ಆಗದು ಮನ್ಸು ಮಾಡ್ತಾರೆ, ಮನ್ಸು ಮಾಡ್ತಾರೆ, ಮನ್ಸು ಮಾಡ್ತಾರೆ, ಆಗ್ತೈತಿ Hundred percent.
ಅಂದ್ರೆ. ಅಂದ್ರೆ ಯಾಕೆ ಆಗ್ಬೇಕ್ರಿ
ಹಾಂ, ಇವು ಗಾ ನಮ್ಗೆ ಅಭಿವೃದ್ಧಿ ಆಗ್ಬೇಕು ರೀ ಸರ್. ಬೆಳಗಾವಿಗೆ ಹೋಗ್ಬೇಕ್ರಿ, ಇಲ್ಲಿಂದ ಎಪ್ಪತ್ತು ಕಿಲೋಮೀಟ್ರ್ ಆಕೈತೆ ರೀ ಇಲ್ಲಿಂದ. ಮತ್ತು ಇಲ್ಲೇ ನಮ್ಗೆ ಏಳು ಕಿಲೋಮೀಟ್ರ್ ಹೋಗಿ ಮಾಡ್ಕೊಂಬರೋ ಚಲೋ ರೀ, ಎಪ್ಪತ್ತು ಕಿಲೋಮೀಟ್ರ್ ಹೋಗಿ ಚಲೋ ರೀ. ಎಪ್ ಎಪ್ಪತ್ತಂದ್ರೆ ಒಂದು ದೇಡ್ನೂರು ಕಿಲೋಮೀಟ್ರ್ ರನ್ನಿಂಗ್ ಆತು ರೀ. ಮತ್ತು ಒಂದು ಯಾ ಒಂದು ದಿವ್ಸ ದಗದು ಹೋಕೈತೆ ರೀ ನಮ್ದು. ಇಲ್ಲಿ ಒಂದು ತಾಸಿನಾಗ ಹೋಗಿ ಎಲ್ಲ ದಗದ ಮಾಡ್ಕೊಂಡು ಬರ್ತೀವಿ ನಾವು. ಹ್ಞೂ, ಮತ್ತು ಆಕೈತೆ ರೀ ನಮ್ಮ ಜಿಲ್ಲಾ ಆಕೈತೆ ರೀ.
ಅಂದ್ರೆ ಸರ ಜಿಲ್ಲಾ
ಯಾಕಂದ್ರೆ ನಮ್ಮ ಬಾಲ್ಚಂದ್ ಸಾವ್ಕಾರ ನೇತೃತ್ವದಾಗ ನಕ್ಕಿ ಆಗಾಕ ಬೇಕು ರೀ ಅದು. ಯಾಕಂದ್ರೆ ಅವ್ರು ಯಾವಾಗೂ ನೇತೃತ್ವ ತೊಗೊಂಡಿಲ್ಲ, ಈ ಸಲ ನೇತೃತ್ವ ತೊಗೊಂಡಾರು. ನೂರಕ್ಕೆ ನೂರು ಅಂತೂ ಆಗೋದಂತೂ ನೆಕ್ಕಿನ ರೀ ಅದು.
ಅಂದ್ರೆ
ನಮ್ಮ ನಮ್ಮ ಸಾವ್ಕಾರ ಅಂತೂ ಮಾಡೇ ತೀರ್ತಾರೆ ಇದನ್ನು. ಹಾಂ, ಮಾಡತ್ತಾರ ರೀ ಅವ್ರು. ಮನಸ್ಸು ಮಾಡೋದೇನ್ರಿ ಮಾಡತ್ತಾರ. ಸತ್ಯಪ್ಪ ಸಾವ್ಕಾರ ಬಾಲ್ಚಂದ್ ಕೂಡ್ರಿ ಅಂದ್ರೆ ನಕ್ಕಿ ನಮ್ಮ ಜಿಲ್ಲಾ ಆಗತೈತೆ. ಅವ್ರ ನೇತೃತ್ವದಾಗ ನಕ್ಕಿ ಆಗತೈತೆ ರೀ ಜಿಲ್ಲಾ ಈ ಸಲ.
ಸಾವ್ಕಾರ್ಗಳು ಮಾಡ್ತಾರೆ ಜಿಲ್ಲಾ.
ಸಾವ್ಕಾರ್ಗಳು ಮಾಡ್ತಾರೆ. ಸಾವ್ಕಾರ ಮನ್ಸು ಮಾಡ್ರ ಹಾಕಿದ್ರೆ
ನಕ್ಕಿ ನಕ್ಕಿ ಆಗತ್ತೆ. ನಮ್ಮ ಸಾವ್ಕಾರ್ಗಳು ಜಿಲ್ಲಾ ಮಾಡ್ತಾರೆ, ನಕ್ಕಿ
ಅಂದ್ರೆ ಮನ್ಸ್ ಮಾಡ್ಲಿಕ್ಕಂದ್ರೆ ಆಗಂಗಿಲ್ರಿ.
ಮಾಡ್ತಾರ ಅವ್ರ.
ಮಾಡ್ತಾರ ರೀ. ಒಂದ್ ದಿವ್ಸ ಹಾಕಿದ್ರಿ, ಒಂದ್ ದಿವ್ಸ ಹಾಕಿದ್ರಿ.
ನಕ್ಕಿ ಮಾಡ್ ಆ ನೆಕ್ಕಿಯಿಂದ ಈಗ ಮಾಡ್ತಾರೆ, ಈಗ ಸದ್ಯ ಮಾಡ್ತಾರೆ ಈಗ.
ಜಿಲ್ಲೆ ಆಗ್ಬೇಕು ಬ್ಯಾಡ್ರಿ ಸರ್?
ನೋಡಿ ಹೇಳ್ತೇವೆ, ವಿಚಾರ ಮಾಡಿ ಹೇಳ್ತೀರಿ.
ಏನ್ ನೋಡ್ತೀರಿ?
ಗೋಕಾಕ್ ಜಿಲ್ಲಾ ಗೋಕಾಕ್ ಜಿಲ್ಲಾ ಆಗಲಿಲ್ಲ.
ಅಂದ್ರೆ ಯಾಕೆ ಆಗಲಿಲ್ಲ ಸರ್?
ಇಲ್ಲ, ಅಧಿಕಾರ ಈ ದೃಷ್ಟಿಯಿಂದ ಆಗಬೇಕು. ನಮ್ಮ ಜನರಿಗೆಲ್ಲ ದೂರ ಆಗತೈತಿ, ಹೋಗಕ್ಕೆ ಬರೋಕೆ ಇಲ್ಲೆಲ್ಲ ಅಧಿಕಾರ ಗೋಕಾಕ್ ಜಿಲ್ಲಾ.
ಅಂದ್ರೆ ಸರ ಮೂವತ್ತು ವರ್ಷದಿಂದ ಹೋರಾಡತ್ತಾರ್ರಿ, ಏನ ಮಟ ಏನ್ ಆಗ್ಲಿಲ್ರಿ.
ಹಾಂ, ಹ್ಞೂ.
ಈಗ ಮುಂದ್ ಇದ ಚಾನ್ಸಸ್ ಸ್ವಲ್ಪ ಜಾಸ್ತಿ ಕಾಣತ್ತಾವ್ರಿ, ಆಗ್ಬೋದ? ಇದು ಮುಂದ್ ಆಗ್ಬೋದೇನಿಲ್ರಿ?
ಇಲ್ಲ, ಅದು ಏನು ಅವ್ರ ಸರ್ಕಾರ ಲೆವೆಲ್ದಾಗ ಅವ್ರು ಹೆಂಗೈತಿ ಫೈನಾನ್ಸ್ ಇದೆಲ್ಲ ನೋಡ್ಕೊಂಡು ಅವ್ರು ಮಾಡ್ತಾರೆ.
ಅಂದ್ರೆ ಸಾವ್ಕಾರ ಅವ್ರ
ಸಾವ್ಕಾರ ನಮ್ಮ ಜಾರಕಿಹೊಳಿ ಕುಟುಂಬ ಮುತುವರ್ಜಿ ವಹಿಸ್ರೆ ಆಕೈತಿ.
ಅವ್ರ ಮ್ಯಾಲ್ ಹಾಂ ಅವ್ರ ಮ್ಯಾಲ್ ಡಿಪೆಂಡ್ ಐತ್ರಿ.
ಡಿಪೆಂಡ್ ಅವರೇ ಸಾವ್ಕಾರ ಮುತುವರ್ಜಿ ವಹಿಸ್ರೆ ಆಗೈತಿ.
ಅವ್ರ
ಕೂಡ ಮಾತಾಡ್ಬೇಕಷ್ಟೆ. ಸರ್ಕಾರದವ್ರು ಏನೈತಿ ನೋಡ್ಕೊಂಡು.
ಯಾಕೆ ಆಗ್ಬೇಕ್ರಿ?
ಆಗ್ಲ ಆಗ್ಬೇಕ್ರಿ.
ಅಂದ್ರೆ ಯಾಕ್ರಿ?
ನಮಗೂ ಆಕತಿ, ಲಘು ಎಲ್ಲ ಕೆಲಸಗಳು ಆಕಾವ್ರಿ.
ಅಂದ್ರೆ ಮೂವತ್ತು ವರ್ಷದಿಂದ ಹೋರಾಡತ್ತಾರ್ರಿ, ಈಗ ಸ್ವಲ್ಪ ಜಾಸ್ತಿ ಚಾನ್ಸಸ್ ಅದಾವ್ರಿ ಆಗ್ಬೇಕಂತ.
ಹೌದು,
ಈ ಸಲ ಆಕೈತೇನಿಲ್ರಿ?
ಹ್ಞೂ, ಆಗ್ತದಲ್ರಿ, ಆಗ್ತದೆ ಆಗ್ತದೆ.
ಆಗ್ಬೇಕು ಆಗ್ತಿದ್ರೆ
ಈಗ ಅಭಿವೃದ್ಧಿ ಸಲುವಾಗಿ ಈಗ ಬೆಳಗಾವಿಗೆ ಹೋಗ್ಬೇಕಾರ ಎರಡು ತಾಸು ಬೇಕ್ರಿ ನಮ್ಗೆ. ಏನಾರು ಕೆಲಸ ಇತ್ತಂದ್ರೆ. ಇಲ್ಲೇ ಗೋಕಾಕ್ ಜಿಲ್ಲಾ ಆತಂದ್ರೆ ಎಲ್ಲರಿಗೂ ಅನುಕೂಲ ಆಕೈತಿ. ಹೋಗೋದು ಬರೋದು ಸ್ವಲ್ಪ ಕೆಲಸಗಳ ತೊಂದರೆ ಆಗತ್ತಾವೆ, ಹಿಂಗಾಗಿ ಆಗ್ತೈತೆ ರೀ, ಆಗ್ಬೇಕಾಗೈತಿ. ಮಾಡ್ತಾರೆ. ಈಗ ನಮ್ಮ ಜಾರಕಿಹೊಳಿ ಸಾವ್ಕಾರ್ಗಳು ರೀ, ಈಗ ಬಾಲ್ಚಂದ್ ಬಾಲ್ಚಂದ್ ಸಾವ್ಕಾರ ಮತ್ತು ಸತೀಶ್ ಸಾವ್ಕಾರದು ಕೂಡ್ರಿ ಸಿ ಎಮ್ ಅವ್ರಿಗೆ ಪೂರಾ ರಿಕ್ ಹಾಕಿ ಒಟ್ಟು ಮಾಡೋದು ಇದು ಮಾಡಕತ್ತಾರ. ಒಟ್ಟು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ನಮ್ಮ ಸಾವ್ಕಾರ್ಗಳು ಈ ಸಲ ಜಿಲ್ಲಾ ತೊಗೊಂಡಂದ್ರೆ ಯಾವುದೂ ಇದಾಗೋದಿಲ್ಲ. ಫುಲ್ ಈ ಸಲ ಒಟ್ಟು ಜಿಲ್ಲಾ ಬೆಳಗಾವಿ ಜಿಲ್ಲಾ ಆಕೈ, ಇದು ಗೋಕಾಕ್ ಜಿಲ್ಲಾ ಆಕೈತ್ರಿ ಒಟ್ಟು.
ಅಂದ್ರೆ ಚಿಕ್ಕೋಡಿ ಮೊದ್ಲು ಆಗ್ಬೋದು ಆಗ್ಬೋದ್ರಿ.
ಅದ್ರ ಬಗ್ಗೆ ಏನು ಹೇಳುದಿಲ್ಲ ರೀ, ನಮ್ಮ ಗೋಕಾಕ್ ಅಷ್ಟು ಹೇಳ್ತೀವಿ ನಾವು.
ಅಂದ್ರೆ ಗೋಕಾಕ್ ಚಿಕ್ಕೋಡಿ
ಅವತ್ತು ಹೇಳ್ಯಾರ ರೀ ಸತೀಶ್ ನಮ್ಮ ಮಿನಿಸ್ಟರ್ ಅವ್ರು ಹೇಳ್ಯಾರ, ಜ ಚಿಕ್ಕೋಡಿ ಮತ್ತು ಗೋಕಾಕ್ ಹೇಳ್ಯಾರ. ಅದಕ್ಕೆ ಅವು ಎರಡು ಹಾಕೋಕೆ ಅವ್ರು ಆಗ್ಬೋದು ಎರಡು.
ಆದ್ರೆ ಭಾಳ ಚಲೋ ರೀ.
ಹಾಂ
ಮತ್ತು ಎಲ್ಲ ಅನುಕೂಲ ಆಗ ಹಳ್ಳಿಗೆಲ್ಲ ಅನುಕೂಲ ಆಗತೈತಿ. ಆದ್ರೆ ಚಲೋ ಅಲ್ಲ.
ಆಗ್ಬೋದು.
ಏನು ಅವ್ರು ರಾಜಕಾರ್ಣಿ ಮ್ಯಾಲೆ ರೀ, ಅವ್ರು ರಾಜಕಾರ್ಣಿ ಮನಸ್ಸು ಮಾಡ್ರೆ ಆಗ್ತೈತೆ ರೀ. ರಾಜಕಾರ್ಣಿ ಮನಸ್ಸು ಮಾಡಿಲ್ಲ ಆಗಂಗಿಲ್ಲ.
ಅಂದ್ರೆ
ಈ ಭಾಗದವ್ರು ಎಲ್ಲರೂ ಸಪೋರ್ಟ್ ಮಾಡ್ರೆ ಆಗ್ತೈತಿ, ಇಲ್ಲಾರ ಆಗೋದಿಲ್ಲ ರೀ.
ಬೇಕಲ್ಲ.
ಆಗ್ರಿ.
ಅದೇನು ಮತ್ತೆ ನೋಡ್ಬೇಕಪ್ಪ ಆಗೋದು. ಮತ್ತು ಈಗ ನಾವೆಲ್ಲ ಪ್ರಯತ್ನ ಮಾಡ್ತೇವೆ ಖರೆ, ಮತ್ತು ಅದು ಮಾಡ್ಬೇಕಲ್ಲ ಅವ್ರ ಮ್ಯಾಗಿನವ್ರು.
ಅಂದ್ರೆ ಯಾಕೆ ಆಗ್ಬೇಕ್ರಿ ಗೋವಾಕ್? ಗೋವಾಕ್ ರೀ
ಯಾಕೆ ಆಗ್ಬೇಕಂದ್ರೆ ಮತ್ತೆ ಎಲ್ಲ ಬೇಕ್ರಲ್ಲ ಅಲ್ಲಿ. ಮತ್ತಿನ್ನು ಅವನವ್ನ ರಾಜ್ಯ ಅಲ್ಲಿ ಇದು ಇಲ್ಲಿ ಮತ್ತು ಹೋಗಾಕ ಬರಾಕ ನಮಗೆ ಬೇಡ. ಹಾಂ, ಆಗ್ಬೋದಲ್ಲ, ಆಗ.
ಈಗ ಮುಂದೆ ಹಾಕಿದ್ರೆ ಆಗ್ಬೋದು. ಆಗಬೇಕೋ ಬೇಡ್ರಿ?
ಯಾವುದು? ಹಾಂ, ಆಗ ಆಗ್ಬೇಕಲ್ಲ.
ಬೇಕು.
ಯಾಕೆ ಆಗ್ಬೇಕ್ರಿ ಸರ್?
ಯಾಕೆ ಆಗ್ಬೇಕು? ಅನುಕೂಲ ಹೆಚ್ಚಾಗತ್ತದ.
ಇಲ್ಲ, ಅನುಕೂಲ ಹೆಚ್ಚಾಕೈತಿ, ದೊಡ್ಡದೈತಿ, ಇಲ್ಲೆಲ್ಲ ಇದು ಅನುಕೂಲ ಐತಿ.
ಹಾಂ, ಇಲ್ಲಿ ಡಿ ಸಿ ಆಫೀಸ್ ಇರ್ತೈತಿ, ಬಿಸ್ನೆಸ್ ಡೆವಲಪ್ ಆಗ್ತಾವೆ.
ಮತ್ತು ಎಲ್ಲ ರಾಜಕೀಯ ಪಕ್ಷಗಳ ಬೆಂಬಲ ಐತಿ, ಎಲ್ಲ ರಾಜಕೀಯದವ್ರದ್ದು ಬೆಂಬಲ ಐತಿ.
ಹಾಂ ಹಾಂ ಹ್ಞೂ
ಅದಕ್ಕಾಗಿ ಮತ್ತು ಒಳ್ಳೇದಾಕೈತಿ.
ಹ್ಞೂ
ಏನೆಲ್ಲ ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜ್ ಎಲ್ಲ ಅದು ಅಂದ್ರೆ ಈಜಿ ಆಕ್ಕವು.
ಹ್ಞೂ
ಹೀಗೆಲ್ಲ ಕೂಡಿ ಒಟ್ಟಿನ ಮೇಲೆ ಜಿಲ್ಲೆ ಆಗ್ಲಿಕ್ಕಿದ ಅರ್ಹ ಐತಿ.
ಹಾಂ,
ಕಮಿಟಿಗಳೊಳಗೂ ಇದ್ರ ಹೆಸರು ಬಂದೈತಿ, ಬೇಡುದು ಇದೈತಿ, ಅದಕ್ಕಾಗಿ ಆಗಲಿ.
ಮತ್ತು ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಅನುಕೂಲ ಆಕೈತಿ.
ಆಗಬೇಕ್ರಿ.
ಆಗ್ಬೇಕ್ರಿ.
ನಾವು ಬರ್ರಿ, ಹೇಳಿ ಬರ್ರಿ ಇವ್ರಿಗೆ. ಗೋಕಾಕ್ ಜಿಲ್ಲೆ ಆಗ್ಬೇಕು, ಆಗ್ಬಾರ್ದು?
ನೀವ ಹೇಳ್ರಿ.
ಆಗ್ಬೇಕಲ್ರಿ.
ಅಂದ್ರೆ ಯಾಕೆ ಆಗ್ಬೇಕ್ರಿ?
ಇನ್ನೇನು ನಮಗೆ ಗೊತ್ತಿಲ್ಲ ಸಾಲಿ.